Hey guys, welcome back to my mini vlog. ಇನಿ ದಾದಾ ಡಿಸ್ಕಸ್ ಮಲ್ತೊಂದುಲ್ಲೆ ಪಂಡ ಅಪ್ಪಗ್ಲ ಎಂಕ್ಲ ಪೇಂಟೆ ಪೋಯೆರೆ ಇತ್ತುಂಡು, ಐಕ್ ಮೂಲು ಪಿದಡೊಂದುಲ್ಲ. ಈ ದಿನ ಮಾತಾ ಬೇಲೆಲ ಮುಗಿತು ಬರೋಡಿತ್ತುಂಡು. ರೇಷನ್ ಕನಯೆರೆ, ಕಾಸ್ ಕಟ್ಟೆರೆ, ಅಂಚನೆ ಹಾಸ್ಪಿಟಲ್ ಗೊರ ಪೋಯೆರೆ ಇತ್ತುಂಡು. ಇತ್ತೆ ಕೆಲವು ದಿನರ್ದಿಂಚಿ ಬರ್ಸ ಪೋದು ದೊಂಬು ಬೈದುಂಡು. ನನ ನಮ್ಮ ಬೇಲೆ ಪೂರ ಶುರು ಆಪುಂಡು. ಜಾಲ್ ಕ್ಲೀನ್ ಮಲ್ಪೆರುಂಡು, ಮಡಲ್ ಪೂರ ಪಾಡ್ದ ಬರ್ಸದಪಗ. ಬೊಕ ಜಾಲ್ಡ್ ಪಜಿರ್ಲ ಬೈದುಂಡು, ಐನ್ ಕೆತ್ತೊಡು. ಅಂಚನೆ ತೋಟ ಗೊಬ್ಬರ ಈಟ್ ಮಾತ ಪಾಡ್ರೆ ಉಂಡು. ಫಸ್ಟ್ ಎಂಕುಲು ಪೋಯಿನಿ ಹಾಸ್ಪಿಟಲ್ಗ್ Appana B P check ಮನ್ಪೆರೆ. ಪೂರ ಓಕೆ, ನಾರ್ಮಲ್ ಇತ್ತುಂಡು. ಅಲ್ಪರ್ದ್ ಬ್ಯಾಂಕ್ ಕಾಸ್ ಕಟ್ಟುದಾಯಿ ಬೊಕ ರೇಷನ್ ಕನಯೆರೆ ಬತ್ತ. ಎಂಕ್ಲೆ ಮುಪ್ಪ ಕಿಲೋ ಅರಿ ತಿಕ್ಕುಂಡು. ಯಾನ್ ಏಪಲ ಮುಲ್ಪ ರೇಷನ್ ಕನಯೆರೆ ಬನ್ನಗ ವೇಟ್ ಚೆಕ್ ಮನ್ಪುವೆ, ಒಂಜಿ ಕೆಜಿ ಕಮ್ಮಿ ಆತೆ. ಪೋಯಿನ ಬೇಲೆ ಪೂರ ಆಂಡ್. ಬನ್ನಗ ಒಂಜಿ ಕಿಲೋ ಕೋರಿ ಪತೊಂಬತ್ತೆ. ಎನ್ನ ಅಪ್ಪನ ಹೆಲ್ತ್ ಈತ್ ಎಡ್ಡೆ ಇಪ್ಪೊಡುಂದಾಂಡ ನಿಕ್ಲೆ ಗೊತ್ತುಂಡು, ಕೆಲವು ತಿಂಗೊಲುರ್ದಿಂಚಿ ಅಮೃತ್ ನೋನಿ ಆರ್ಥೋ ಪ್ಲಸ್ ಕೊರೊಂದುಲ್ಲೆ. ಇಂದೆಕುಂಡತೆ ನೂದು ಎಂ ಎಲ್ ದಾತ್ ಬೆಚ್ಚ ನೀರ್ ದೆತೊಂದು ಪದಿನೈನ್ ಎಂ ಎಲ್ ದಾತ್ ಅಮೃತ್ ನೋನಿ ಆರ್ಥೋ ಪ್ಲಸ್ ಪಾರ್ದ್ ಮಿಕ್ಸ್ ಮಲ್ತುದು ಪರೊಡು. ಯಾನಂದೇನು ಡಾಕ್ಟರ್ನ ಕನ್ಸಲ್ಟ್ ಮಲ್ತದೆ ಅಪ್ಪ ಕೊರೊಂದುಲ್ಲೆ. ಇಂದೆಟ್ Joint Pain, muscle pain, ಕೈಕಾರ್ ಬೇನೆ, ಗಂಟು ಬೇನೆ ಪೂರ ಇತ್ತುಂಡ ಕ್ರಮೇಣ ಕಮ್ಮಿ ಆವೊಂದು ಬರ್ಪುಂಡು. ಅಂಚೆನೆ ನೆಟ್ ಎರಂಡ ಮೂಲ ಪನ್ಪುನ ರಾಸ್ನ ಬೊಕ ನೋನಿ ಹಣ್ಣಿನ ರಸ ಜಾಸ್ತಿ ಇಪ್ಪುನೆರ್ದಾದ್ರ ಆರೋಗ್ಯಗ್ ಮಸ್ತ್ ಎಡ್ಡೆ. ಇಂದು ಹ್ಯೂಮನ್ ಟ್ರಯಲ್ ಬೊಕ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆದುಂಡು. ನಿಕ್ಲೆನೆಲ್ಲ ಎರೆಗಾಂಡಲ ಈ ಸಮಸ್ಯೆ ಪೂರ ಇತ್ತುಂಡ ಸ್ಕ್ರೀನ್ ಕೊರ್ತಿನ ನಂಬರ್ಗ್ ಕಾಲ್ ಮಲ್ತದು ಡಾಕ್ಟರ್ನ ಕನ್ಸಲ್ಟ್ ಮಲ್ತದು ನಿಕ್ಲ ನೆನ್ನೆ ದೆತೊನೊಲಿ. ಬಯ್ಯಗ್ ಮೂಲು ಬಾದಾಮ್ದ ದೈತ ಬೊರ್ಚನ್ನ ಗೆಲ್ಲು ಮಾತ ಕಡ್ತ್ ಪಾಡೊಂದುಲ್ಲ. ಯಾನ್ ಬಲ್ಲ್ ಪತೊಂದು ಪೋಯೆ, ಅಪ್ಪ ಗೆಲ್ಲು ಕಟುದು ಒಯ್ಪೆರೆ ಪಂಡೆರ್, ಇಜ್ಜಿಂಡ ಓಲೋಲು ಬೂರುಂಡು ಐಕ್. ಈ ದೈ ತೂಯೆರೆ ಶೋಕು ಇಪ್ಪುಂಡು, ಐಕ್ ಮರ ಕಡ್ತೀಜ ನೆತ್ತ ಇರೆತ ಅಡ್ಯೆ ಪೂರ ಮಲ್ಪೆರೆ ಆಪುಂಡು. ಈತ್ ವರ್ಷಡ್ ಗೆಲ್ಲು ಕಡ್ಪುನಗ ಈ ಸರ್ತಿ ನಾಲ್ ಬಾದಾಮ್ ತಿಕ್ಕುಂಡು. ಬೊಕ ತಪ್ಪು ಪೂರ ತೌರ್ದು ಕಿದೆಕ್ ಪಾಡ್ಯ. ಇನಿತ ಈ ಮಿನಿ ವ್ಲಾಗ್ ನು ಇಡೆ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆ ನನೊಂಜಿ ವಿಡಿಯೋದೊಟ್ಟಿಗೆ ತಿಕ್ಕುವೆ. ಆತ್ನೆಟ ಟೇಕ್ ಕೇರ್, ಬಾಯ್.